ಬಾ, ಇಷ್ಟೊಂದು ದುಡ್ಡು ನಿಮ್ಮ ಹತ್ರ?
ಗೀತನ್ ಹುಟ್ಟದಬ್ಬಕ್ಕೆ ಅವಳಿಗೆ ಓಲೆ ಮಾಡಿಸ್ಕೊಡ್ಬೇಕು ಅಂತ ಕೂಡಿಟ್ಕೊಂಡಿದ್ದೆ.
ಈ ದುಡ್ಡನ್ನ ನೀವೇ ಇಟ್ಕೊಳ್ಳಿ, ಅವಳಿಗೆ ಓಲೆ ಕೊಡಿಸಿ.
ಏ ಸ್ವಾತಿ, ಇವಾಗ ಓಲೆ ಎಲ್ಲ ಮುಖ್ಯ ಅಲ್ಲ ಕಣೆ, ನನಗೆ ನನ್ನ ತಂಗಿ ಜೀವನೇ ಮುಖ್ಯ. ಮವ ಕೊಡಿ ಇಲ್ಲಿ, ಕೊಡಿ ಇಲ್ಲಿ. ಸ್ವಾತಿ, ಇದನ್ನ ಇಟ್ಕೋ, ನಿನಗಿನ್ನೂ ಸಹಾಯ ಆಗುತ್ತೆ.
ಸ್ವಾತಿ, ಇನ್ನೂ ಎಷ್ಟು ದುಡ್ಡು ಬೇಕಮ್ಮ? ನೋಡು, ನಾನು ಈ ಸರ ಕೊಡ್ತೀನಿ, ಇದನ್ನು ಮಾರ್ಬಿಟ್ಟು ದುಡ್ಡು ತಗೊಂಬರೆ.
ಏನಮ್ಮ ಹೇಳ್ತಿದ್ಯಾ?
ಇನ್ನೇನೇ ಮಾಡೋದು, ನಿಮ್ಮಪ್ಪನೇ ಇಲ್ಲ ಅಂದಮೇಲೆ ಈ ಬಂಗಾರನ ಇಟ್ಕೊಂಡು ಏನು ಮಾಡ್ಬೇಕು ಹೇಳು ನಾವು? ತಗೊಂಬ.
ಅಮ್ಮ,
ಬಂಗಾರ ಮಾರಿದ್ರೆ ಹಣ ಸಾಕಾಗುತ್ತಾ ಸ್ವಾತಿ? ಈಗ ನಮಗೆ ಸಹಾಯ ಮಾಡೋದಕ್ಕೆ ಅಂತ ಇರೋದು ಅವನೊಬ್ಬನೇ.
ಯಾರಜ್ಜಿ?
ಮತ್ತಿನ್ಯಾರು, ನಿತಿನು.
Vasudeva Kutumba.